ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ರಾಜ್ಯದ ಮಹಿಳಾ ಸಬಲೀಕರಣ ಮತ್ತು ಆರ್ಥಿಕ ಸಹಾಯದ ದಿಶೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಜಾರಿಗೊಳಿಸಿರುವ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ Gruhalakshmi Yojana ಕೂಡ ಒಂದು ಮಹತ್ವದ ಹೆಜ್ಜೆಯಾಗಿದೆ. ಈ ಯೋಜನೆಯ ಅಡಿಯಲ್ಲಿ ರಾಜ್ಯದ ಪ್ರತಿ ಮನೆಯ ಯಜಮಾನಿಯರ ಬ್ಯಾಂಕ್ ಖಾತೆಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಗಳನ್ನು ನೇರವಾಗಿ ಜಮಾ ಮಾಡಲಾಗುತ್ತಿದೆ. ಈ ನಿಧಿಯು ಅನೇಕ ಕುಟುಂಬಗಳ ದೈನಂದಿನ ಅವಶ್ಯಕತೆಗಳನ್ನು ಪೂರೈಸುವಲ್ಲಿ ಮಹತ್ವದ ಪಾತ್ರ ವಹಿಸಿದೆ. ಆದಾಗ್ಯೂ ಇತ್ತೀಚೆಗೆ ಇಪ್ಪತ್ತೆರಡು, ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಕಂತುಗಳಿಗೆ ಸಂಬಂಧಿಸಿದ ಮೂರು ತಿಂಗಳ ಬಾಕಿ ಹಣವಾದ ಒಟ್ಟು ಆರು ಸಾವಿರ ರೂಪಾಯಿಗಳ ಜಮಾ ವಿಳಂಬವಾಗಿದೆ. ಇದು ಲಕ್ಷಾಂತರ ಮಹಿಳೆಯರಿಗೆ ಕಾತುರ ಮತ್ತು ಚಿಂತೆಯ ವಿಷಯವಾಗಿದೆ. ಕಳೆದ ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣವನ್ನ ಜಮಾ ಮಾಡಲಾಗಿತ್ತು. ಆನಂತರದ ಮೂರು ಕಂತುಗಳ ಹಣವನ್ನ ಗಣೇಶ ಚತುರ್ಥಿ ಹಬ್ಬದ ಸಮಯದಲ್ಲಿ ಬಿಡುಗಡೆ ಮಾಡುತ್ತೇವೆ ಎಂದು ಸರ್ಕಾರ ಹೇಳಿತ್ತು. ಆದರೆ ಗಣೇಶ ಹಬ್ಬ ಮುಗಿದರೂ ಕೂಡ ಇನ್ನೂ ಗೃಹಲಕ್ಷ್ಮಿ ಯೋಜನೆಯ ಹಣ ಖಾತೆಗಳಿಗೆ ಜಮಾ ಆಗಿಲ್ಲ ಎಂದು ಇದೀಗ ಮಾಹಿತಿ ಬಂದಿದೆ. ಈ ವಿಳಂಬವು ಅವರಲ್ಲಿ ಅಸಮಾಧಾನ ಮೂಡಿಸಿದೆ. ಈಗ ಮುಂಬರುವ ದಸರಾ ಹಬ್ಬದ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಸಮಯದಲ್ಲಿ ಈ ಮೂರು ಕಂತುಗಳನ್ನು ಒಟ್ಟಾಗಿ ಜಮಾ ಮಾಡುವ ಸಾಧ್ಯತೆಯನ್ನ ಸರ್ಕಾರಿ ವಲಯಗಳು ಸೂಚಿಸುತ್ತಿವೆ. ಇನ್ನೊಂದು ಸಾಧ್ಯತೆವೆಂದರೆ ಮೊದಲ ಎರಡು ಕಂತುಗಳ ಹಣ ನಾಲ್ಕು ಸಾವಿರ ಬಿಡುಗಡೆ ಮಾಡಿ ನಂತರದ ಕಂತನ್ನ ದೀಪಾವಳಿ ಹಬ್ಬದ ಸಮಯದಲ್ಲಿ ಜಮಾ ಮಾಡುವುದು. ಹಣದ ವಿತರಣೆಯನ್ನ ಕುರಿತು ಕೆಲವೊಂದಿಷ್ಟು ವಿಭಿನ್ನ ಅಭಿಪ್ರಾಯಗಳಿವೆ. ಕೆಲವರು ತಕ್ಷಣ ಎರಡು ಕಂತುಗಳ ಹಣವಾದರೂ ಬರಬೇಕೆಂದರೆ, ಇನ್ನು ಕೆಲವರು ಎಲ್ಲ ಮೂರು ಕಂತುಗಳನ್ನು ಕೂಡ ಒಮ್ಮೆಗೆ ಪಡೆಯಲು ಬಯಸುತ್ತಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಶಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಬಾಕಿ ಹಣವನ್ನ ಶೀಘ್ರದಲ್ಲೇ ಬಿಡುಗಡೆ ಮಾಡುವ ಬಗ್ಗೆ ಭರವಸೆ ನೀಡಿದ್ದಾರೆ. ಯೋಜನೆಯ ವ್ಯಾಪಕತೆಯನ್ನ ಗಮನಿಸಿದ್ದಾರೆ. ರಾಜ್ಯದಲ್ಲಿ ಸುಮಾರು ಒಂದು ಪಾಯಿಂಟ್ ಇಪ್ಪತ್ನಾಲ್ಕು ಕೋಟಿ ಗೃಹಲಕ್ಷ್ಮಿ ಯೋಜನೆಯಿಂದ ಆವೃತ್ತರಾಗಿದ್ದು, ಇದುವರೆಗೂ ಒಂದು ಪಾಯಿಂಟ್ ಸೊನ್ನೆ ಆರು ಕೋಟಿಗಿಂತಲೂ ಹೆಚ್ಚು ಮಹಿಳೆಯರು ಎಲ್ಲ ಕಂತುಗಳನ್ನ ಹಣವನ್ನ ಸ್ವೀಕರಿಸಿದ್ದಾರೆ. ಯೋಜನೆಯ ಹಣಕಾಸು ಪಾಲನೆಯನ್ನ ಪರಿಶೀಲಿಸಿದಾಗ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೆಯ ಆರ್ಥಿಕ ವರ್ಷದಲ್ಲಿ ಸುಮಾರು ಹದಿನೇಳು ಸಾವಿರ ಕೋಟಿ ರೂಪಾಯಿಗಳನ್ನ ವಿಂಗಡಿಸಲಾಗಿತ್ತು ಮತ್ತು ಅದನ್ನು ಸಂಪೂರ್ಣವಾಗಿ ವೆಚ್ಚ ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರ ಬಜೆಟ್ನಲ್ಲಿ ಯೋಜನೆಗಾಗಿ ಇಪ್ಪತ್ತೆಂಟು ಸಾವಿರ ಕೋಟಿ ರೂಪಾಯಿಗಳನ್ನ ನಿಗದಿಪಡಿಸಲಾಗಿದೆ ಮತ್ತು ಇದು ಸಂಪೂರ್ಣವಾಗಿ ವೆಚ್ಚವಾಗುವ ಪ್ರಕ್ರಿಯೆಯಲ್ಲಿದೆ. ಮುಂದಿನ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೆಯ ಆರ್ಥಿಕ ವರ್ಷಕ್ಕೂ ಕೂಡ ಸರಿಸುಮಾರು ಅದೇ ಮೊತ್ತವನ್ನ ಇಪ್ಪತ್ತೆಂಟು ಸಾವಿರ ಕೋಟಿ ರೂಪಾಯಿಯನ್ನ ನಿಗದಿ ಮಾಡಲಾಗುವ ಸಾಧ್ಯತೆ ಇದ್ದು, ಇದು ಯೋಜನೆಯ ಸತ್ಯಾತ್ಯವನ್ನ ಸೂಚಿಸುತ್ತದೆ. ಒಟ್ಟಾರೆಯಾಗಿ Gruhalakshmi Yojana ರಾಜ್ಯದ ಮಹಿಳೆಯರ ಆರ್ಥಿಕ ಸ್ವತಂತ್ರಕ್ಕೆ ನೀಡಿರುವ ಒಂದು ಬಲವಾದ ಭರವಸೆಯಾಗಿದೆ. ಪ್ರಸ್ತುತ ಮೂರು ಕಂತುಗಳ ಹಣದ ವಿಳಂಬವು ತಾತ್ಕಾಲಿಕ ಸವಾಲಾಗಿದ್ದು, ದಸರಾ ಅಥವಾ ದೀಪಾವಳಿ ಹಬ್ಬದ ಸಮಯದೊಳಗೆ ಈ ಬಾಕಿ ಹಣವು ಕೂಡ ಎಲ್ಲರ ಖಾತೆಗೆ ಬರುವುದೆಂದು ನಿರೀಕ್ಷಿಸಲಾಗಿದೆ. ಈ ಕುರಿತು ಹೆಚ್ಚಿನ ಅಧಿಕೃತ ಮಾಹಿತಿಗಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕೃತ ವೆಬ್ಸೈಟ್ಗಳನ್ನು ನೀವು ವಿಸಿಟ್ ಮಾಡಬಹುದು. ಇದೇ ರೀತಿ ಮತ್ತಷ್ಟು Gruhalakshmi Yojana ಅಪ್ಡೇಟ್ಗಳನ್ನು ನೀವು ಪಡೆಯಲು ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕೆ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.